ಅವ ನಡಿಯವ, ಊಟ ಮಾಡುವಂತೆ. ತಿಂಡಿ ಮಾಡೀನಿ, ದೋಸೆ ಮಾಡಿ, ನಡಿ ತಿನ್ನು. ಅಯ್ಯೋ, ನಿನ್ ದೋಸೆ ಹರ್ದದ ಮಗ ನನ್ಗೆ. ಏ, ಒಂದಿಷ್ಟಪ್ಪ ಹಿಟ್ಟು ಮಾಡೋದ್ ಬಿಟ್ಟು. ಅವ್ವ, ಮೆತ್ಕೆ ಮಾಡಿನ ಕಂಡು ನಡಿ ತಿನ್ನು. ಈಗ ಇಟ್ಟೊತ್ನಲ್ಲಿ ಯಾರು ಹಿಟ್ಟು ಮಾಡ್ಕೊಂಡ್ ಕುತ್ಕೊಂಡವ್ರು? ಹೊಸಿ ಕೆಲಸ ಇದ್ದವ ನನಗೆ, ಮಾಡ್ತೀನಿ ನಡಿ. ಈಗ ಮಧ್ಯಾಹ್ನಕ್ಕೆ ಮಾಡ್ಕೊಟ್ಟನಂತೆ. ನೆನ್ನೆ ದಿನ ಎಲ್ಲ ಸೀರೆ ಎಲ್ಲಾನು ತಕ ಬಂದ್ರ ಎಲ್ಲಾರ್ಗುವೇ? ಹ್ಞೂ, ಎಲ್ಲಾರ್ಗೂ ತಕ ಬಂದೀನಿ. ವೀಣಾ ಯಾಕಿನ್ನೂ ಬಂದಿಲ್ಲ ಅಂತೆ? ಅವಳಿಗೂ ಚೆನ್ನಾಗಿರೋ ತಂದಿದ್ಯಾ? ಬೇಜಾರು ಮಾಡ್ಕೊಂಡಳು. ಅಯ್ಯೋ, ತಂದಿವ್ನಿ. ಇವಳೇ ನಮ್ಮ ಪ್ರೀತಿನೇ ಚೆನ್ನಾಗಿರೋದು ನೋಡಿ ತಕೊಂಡವಳೆ. ನೋಡ ನೀರು, ಅದೇನು ಒಪ್ಕೊಂಡವಳ ಬಿಟ್ಟವಳ ಕಾಣೆ. ಬರ್ಬೇಡ್ವ ಮತ್ತೆ ಅವಳು? ಬರ್ಬೇಡ್ವವ ಹೇಳ್ತೀಯಲ್ಲ? ಆ ಹೆಣ್ಣು ನೋಡಕ್ ಬರ್ನಿಲ್ಲ, ಮನೆ ನೋಡಕ್ ಬರ್ನಿಲ್ಲ, ಎಂಗೇಜ್ಮೆಂಟಿಗೆ ಬರ್ನಿಲ್ಲ. ಆ ಇನ್ನೇನು ಮದುವೆ ಒಂದು ವಾರ ಅದ, ಇನ್ನೂ ಬರ್ನಿಲ್ವಲ್ಲ ಇವಳು. ಇವಳೆ ಒಬ್ಳೆ ಇರೋ ಇರೋಳೊಬ್ಳು ತಂಗಿ ಹಿಂಗೆ ಹಿಂಗೆ ಯಾವ ಬುದ್ಧಿ ಕಲಿಯೋದಿವಳು. ಏನ್ ಮಾಡಕ್ಕಾಗದು, ಅವಳ ಗಂಡಂಗ್ ರಜಾ ಇಲ್ವಂತಲ್ಲ. ಓ, ಇಲ್ದಿದ್ರೆ ಇರ್ಲಾಕು, ಇಲ್ದೇ ಇದ್ರೆ ಇರ್ಲಾಕವ. ಅವ್ರು ಬಂದೆ ಏನು ಆಗ್ಬೇಕಾಗಿತ್ತಿಲ್ಲ ಇಲ್ಲಿ, ಬರ್ದೇ ಇದ್ರೆ ಇರ್ತಾಳೆ ಹಾಕು. ಅದ್ಯಾಕ ಹಂಗ ಆಡಿ ಮಗ ನೀನು, ಸುಮ್ಕಿರು, ಬತ್ತಾಳಂತೆ. ಅಲ್ಲ ಕಣವ, ಎಲ್ಲ ನಾನು ಒಬ್ಳೆ ನಿಂತ್ಕೊಂಡ್ ಮಾಡ್ಬೇಕು. ಆ ಇವಳು ತಂಗಿ ನೋಡಿದ್ರೆ ಇವಳು ಹಿಂಗ್ ಮಾಡ್ಕೊಂಡು ಹೆಣ್ಣಿನ ಮನೆಯವರು ಅವಳು ಇರ್ನೇಬಾರ್ದು ಮನೇಲಿ ಅಂತಂದ್ರು. ಅದಕ್ಕೆ ಅವಳನ್ನ ಮನೆ ಬಿಟ್ಟು ಕಳ್ಸಾಯ್ತು. ಹಾ, ಇನ್ನು ಅಣ್ಣ ಅಂತ ನನಗೊಬ್ಬ ನಿನ್ ಮಗ ಅವನೇ, ಅವನಾಗ್ಲಿ ಅವ್ನ ಹೆಡ್ತಾಗ್ಲಿ ಅವ್ನ ಮಕ್ಳಾಗ್ಲಿ ಯಾರು ಬಂದರ ಏನಾರೇ ಹೇಳಿ ಕಳ್ಸೀನಿ, ಫೋನು ಮಾಡಿ ಹೇಳಿನಿ. ಹಾ, ನಮ್ಮ ಮನೆಯವ್ರನ್ನ ಕಳ್ಸೀನಿ. ನಿನ್ನ ಕಳ್ಸೋರಲ್ಲ, ನೀನು ಇಟ್ಕೊಂಡು ನಾನು ಏನು ಕೆಲಸ ಮಾಡ ಮನೇಲಿ, ಏನು ಕೆಲಸ ಮಾಡ್ಕೊಟ್ಟಿ ನಿನ್ನ ಅಂತ ನೀನು ಕಳ್ಸಿದಾರೆ, ಬರಬೇಡವಾ ಅದಕ್ಕೆ? ಅಯ್ಯೋ, ಅಲ್ಲೂ ಕೆಲಸ ಅಲ್ವಾ ಮಗ, ಮದ್ವೆ ನಾಳೆ ನಮ್ಗೆ ಬರ್ತೀವಿ ಅಂದ್ರು. ನಾನು ಏನ್ ಮಾಡನೆ ಹೇಳು? ಆ ನಾನು ಏನಮ್ಮ ಮಾಡನೆ? ಅದಕ್ಕೆ ಯಾರಿಗೂ ತಲೆ ಕೆಡ್ಸ್ಕೊಂಡಿಲ್ಲ. ಬಂದ್ರು ಬರ್ಲಿ, ಬಿಟ್ರು ಬಿಡ್ಲಿ, ಯಾರನ್ನೂ ಕರೆಯಕ್ಕೆ ಹೋಗಿಲ್ಲ, ಏನೂ ಇಲ್ಲ. ಅದು ಎಷ್ಟಾಯ್ತದಷ್ಟು ನಾನು ಮಾಡ್ಕೋತೀನಿ. ಸುಮ್ಮನಿರು ಮಗ, ಬೇಜಾರು ಮಾಡ್ಕೋಬೇಡ. ನಾನು ಅಷ್ಟು ಮಾಡ್ಕೊಟ್ಟನ್, ಸುಮ್ಮನಿರು. ಬಾ ನಡಿ ಉಣ್ಕತೆ, ದೋಸೆ ತಿನ್ನು. ದೋಸೆ ತಿನ್ನಕ್ಕೆ ಹಾಕಿಲ್ಲ ಅಲ್ಲ ಅಂತ ಕೂತಿದ್ದಿ, ಏ, ಭಂಗ ಮಾಡ್ಕೊಡ್ತಿದ್ಕಂತೆ ಭಂಗವ. ಓ ಬಂದವ, ಬಾ. ಬಂದ ಮಗ ಮಮತಾ. ಅಯ್ಯೋ, ನೀನ್ ಬರ್ನಿಲ್ಲ ಅಂತ ನಿಮ್ಮವ್ವ ಎಷ್ಟೊತ್ತು ಕಂಟವ. ಬರ್ನಿಲ್ಲ ಬರ್ನಿಲ್ಲ ಅಂತ ಹೇಳ್ತಿದ್ದಲ್ಲವ, ಯಾಕವ? ಮಕ್ಳೆಲ್ಲವ, ಗಂಡೆಲ್ಲವ? ಅಯ್ಯೋ, ಹೇಳ್ತಾರೆ ಬಾಜಿ, ಅವ್ರಿಗೇನು ಅವ್ರಿಗೇನು ಹೇಳ್ತಾರೆ. ಅಲ್ಲಿ ನನ್ನ ಕಷ್ಟ ನನಗೆ ಗೊತ್ತು ಬಾ. ಅವ್ರಿಗೆ ರಜೆ ಬೇಡ್ವಾ? ಮನೇಲಿ ಮಕ್ಳು ಕೆಲ್ಸ ಏನು, ನಮ್ಗೇನು ಕೆಲ್ಸ ಇರಕ್ಕಿಲ್ವಾ? ಮಕ್ಳು ಎರಡ್ನು ಮನೇಲೆ ಬಿಟ್ಬಿಟ್ಟು ಬಂದೀವಿ, ಸ್ಕೂಲು ಅವಕ್ಕೆ ಎಕ್ಸಾಮ್ ನಡೀತಾ ಇದೆ. ಆ ಹೆಂಗ್ ಕರ್ಕ ಬರೇನೆ? ಆ ಈ ಮಕ್ಳನ್ನೆಲ್ಲ ಮನೇಲಿ ಬಿಟ್ಬಿಟ್ಟು ಬಂದೀವಿ. ಇವ್ರು ಹೇಳ್ತಾರೆ ಬತ್ ಬಾಜಿ, ನನ್ನ ಗಂಡಂಗೆ ರಜೆ ಇಲ್ಲ, ಮಕ್ಳು ಕರ್ಕೊಂಡ್ ಮದ್ವೆ ದಿನ ಬರ್ತೀನಿ ಹೋಗು ಅಂದ್ರು. ಅಯ್ಯೋ, ನೀನು ಮದ್ವೆ ದಿನಲೇ ಬರೀ ಬಾಬಾ, ನೀನು ಮೊದ್ಲೇ ದಿನ ಮದ್ವೆ ದಿನಲೇ ಬರೀವೆ ಅತೆಗೆ, ನೀನು ಒಬ್ಳೆ ಯಾಕೆ ಬರಕೋದೆ? ಬಾ, ನೀನು ಸುಮ್ಮನೆ ಕುತ್ಕೋ ಬಾ, ನಿನ್ಗೇನು ಗೊತ್ತು ಮಾತಾಡ್ತಿದ್ದಿ, ಅಲ್ಲಿ ನಮ್ಗೇನು ಕೆಲಸ ಇರಕ್ಕಿಲ್ವಾ? ಸರಿ ಬವ್ವ, ಆಯ್ತು ಬಾ. ನೀನ್ ಯಾವಾಗ ಬಂದಜ್ಜಿ? ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರಾ? ಅವ್ರು ಯಾರು ಬಂದಿಲ್ವಾ? ಅಯ್ಯೋ ಇಲ್ಲ ಕಣ್ಮಗ, ಇಲ್ಲ, ಮದ್ವೆ ದಿನ ಬರ್ತಾರೆ, ಮದ್ವೆ ದಿನ ಬರ್ತಾರೆ ಕಣ್ಬ. ಇನ್ನೇನಮ್ಮ, ಸೀರೆ ಎಲ್ಲ ತಕ ಬಂದ್ರಾ? ಹೋಗಿದ್ರಾ ಸೀರೆ ತರಕ್ಕೆ?
ಒಡವೆ ಗಿಡವೆ? ಅಯ್ಯೋ ಅವಕ್ಕೆಲ್ಲ ಹೋಗಕ್ಕಾಗ್ಲಿಲ್ಲ, ನಾಳೆಗೆ ಹೋಗ್ಬೇಕು, ನಾಳೆಗೆ ಹೋಗ್ಬೇಕು. ನೀನು ಬರ್ಲಿ ಅನ್ಕೊಂಡು ಕಾಯ್ಕೊಂಡು ಕೂತ್ಕೊಂಡೆ, ಬಂದಲ್ಲ ಬಿಡು ಅತ್ತಗೆ. ಹೆಂಗು ಸೀರೆ ತಂದಿದ್ಯಾ ನನಗೆ ಚೆನ್ನಾಗಿರೋದ? ಅವ್ವ ನಿಮ್ಮ ಅದಕ್ಕೇನೆ ಚೆನ್ನಾಗಿರೋದ ಸೆಲೆಕ್ಟ್ ಮಾಡೋಳೆ, ಬಾ ನೋಡ್ ಬಾ, ಇಷ್ಟ ಆದ್ರೆ ಅದನ್ನೇ ಮಡಿಕೋ, ಇಲ್ಲಾಂದ್ರೆ ನಾಳೆಗೆ ಹಂಗಿರೋ ಒಡವೆ ತರಕ್ ಹೋಯ್ತೀವಲ್ಲ ತಕೊಳ್ಳಿ ಬಂತೆ. ಇನ್ನೇನವ ಅಷ್ಟೇ ಕಣ್ಮಗ, ನೋಡವ್ವ ಇಷ್ಟ ಆದ್ರೆ ಮಡಿಕವ, ಇಲ್ಲ ಅಂದ್ರೆ ನಾಳೆ ಹೋಯ್ತಿಯಲ್ಲ ತಕೊಳ್ಳಿವೆ ಬಿಡು. ಏನ್ ನಿಮ್ಮ ಅಣ್ಣ ಬೇಡ ಅಂದನ? ಅಲ್ಲ ಕಣಜಿ ಹೇಳ್ತೀಯಲ್ಲ ನೀನು, ಹಾ ಇವ್ರು ಬರೀ ಫೋನ್ ಮಾಡ್ಕೊಂಡ್ ಕೂತ್ಕೊಳ್ಳೋದ? ಬಂದು ಕರಿಬೇಡ್ವಾ ಅಜ್ಜಿ, ಬಂದು ಕರಿಬೇಡ್ವಾ? ಅವ್ವ ಆಗ್ಲಿ ಅಪ್ಪ ಆಗ್ಲಿ ಇಲ್ಲ ಅಣ್ಣ ಆಗ್ಲಿ ಕಳ್ಸ್ಕೊಡಿ ನನ್ನ ತಂಗಿ ಅಂತ ಕರಿಬೇಡ್ವಾ ಅಜ್ಜಿ? ಹಾ ಇವರು ಮನೇಲಿ ಕೂತ್ಕೊಂಡು ಐವತ್ತು ಸತಿ ಫೋನ್ ಮಾಡಿದ್ರೆ ಕಳ್ಸ್ಕೊಟ್ಟದ ನಮ್ಮ ಮನೇಲಿ? ಹಾ ನಮ್ಮ ಅತ್ತೆ ಮಾವ ಏನನ್ನಕ್ಕಿಲ್ಲ? ಯಾಕಂದ್ ಮೇಡಮ್ ಗೊತ್ತಿದ್ದು ಗೊತ್ತಿದ್ದು ಹಿಂಗೆ ಆಡ್ತೀಯಲ್ಲ, ಯಾರಿದ್ದಾರೆ ಕರಿಯಕ್ಕೆ? ಹಾ ನಿಮ್ಮ ಅಣ್ಣ ಕೆಲಸ, ಅವನು ಇನ್ನೂ ರಜಾನೇ ಹಾಕೊಂಡಿಲ್ಲ. ಆ ನಿಮ್ಮಪ್ಪ ಮನೆಗೆ ಅದು ಇದು ಕೆಲಸ, ನಾನು ಇಲ್ಲಿ ಮನೆ ಕೆಲಸ ಮಾಡ್ಕೋಬೇಕು, ಓಡಾಡಬೇಕು ಸೀರೆಗೆ ಅಂತ ನೆನ್ನೆ ಹತ್ತರಕ್ಕೆ ಇತ್ತರಕ್ಕೆ ಎಲ್ಲ ನಾನು ಒಬ್ಳೆ ಏನು ಅಂತ ಸಯನ ನಿನ್ನ ನಿನ್ನ ನೀನೇ ಅರ್ಥ ಮಾಡ್ಕೊಳಕಿಲ್ಲ ಅಂದ್ರೆ ಇನ್ ಯಾರು ಅರ್ಥ ಮಾಡ್ಕೊಂಡಾರ ಹೇಳು. ಅಯ್ಯೋ ಸರಿ ಬಿಡುವ, ಸರಿ ಬಿಡು, ಆಯ್ತು. ಇನ್ನೇನು ಇನ್ನೇನು ಮಾತಾಡಿ ಏನು ಪ್ರಯತ್ನ ಬಂದಿದ್ದೀನಲ್ಲ. ಸರಿ ಬಾ ಕೂತ್ಕೊ ಬಾ, ನಾಷ್ಟ ಮಾಡಿ ನಡಿ, ತಿನ್ ನಡಿ. ನಾಳೆಗೆ ಹಂಗೆ ಒಡವೆ ತರಕ್ ಹೋದಾಗ ಇವಳು ನಿಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಬರ್ಬೇಕನವ. ಬಟ್ಟೆ ತೆಗ್ದು ತಗೊಬಂದಿನಿ ಆ ವರ್ಷಂಗುವೆ ಅವಳಿಗುವೆ ಸೀರೆ ಕೊಟ್ಬಿಟ್ಟು ಇನ್ವಿಟೇಷನ್ ಕಾರ್ಡ್ ಕೊಟ್ಬಿಟ್ಟು ಬವ್ವ, ಇವಳು ವೀಣಾ ಬತ್ರಳಲ್ಲ ಅವಳ ಜೊತೆ ಅಂತ ಫೋನ್ ಮಾಡಿದ. ಹೋಗ್ಬಿಟ್ಟು ನಾಳೆಗೆ ಹಂಗೆ ಕೊಟ್ಬಿಟ್ಟು ಅವ್ರ ಮನೆಗೆ ಹಂಗೆ ಹೋಗಿ ಒಡವೆಗಳು ತಕ ಬರ್ಬೇಕು. ಸರಿ ಆಯ್ತು ನಡಿಯ, ಹೋಗ್ಬಿಟ್ಟು ಕೊಟ್ಬಿಟ್ಟು ಬರಕಾಯ್ತದಂತ ಹಾಕು. ಅಲ್ಲ ಅವ್ರನ್ನ ಮನೆ ಬಿಟ್ಟು ಕಳ್ಸಿದ್ರಿ ನೀವು? ನಡೀರಿ ಬಿಡ, ನಿನ್ ಅವ್ಳ ಬಗ್ಗೆ ಗೊತ್ತಿಲ್ಲ, ಸುಮ್ಮನೆ ನಮಗೆ ಹೇಳಿದ್ನಿ ಹೇಳಿ ಇದು ಮಾಡಿಸ್ಬೇಡಿ, ಹುಚ್ಚು ಬರ್ಸ್ಬೇಡಿ. ಹಾಂ ಹೋಗ್ಬಿಟ್ಟು ನಾಳೆ ಕೊಟ್ಬಿಟ್ಟು ಬರಕಾಯ್ತದೆ. ಸರಿ ಕಣಮ್ಮ ಆಯ್ತು, ಏನೋ ಮಾಡ್ಕೊಳ್ಳಿ, ನಮ್ಗೇನು. ಅದೆಲ್ಲ ಸೀರೆ ತಗೊಬರೋಕೆ ನೋಡ್ತೀನಿ. ಅದ್ಯಾಕೆ ಮಗ ಹಂಗ ಆಡಿ ನಿಮ್ಮ ಅವ್ವನ ಜೊತೆ, ಪಾಪ ಅವಳು ಒಬ್ಳೆ ಕಷ್ಟ ಪಡ್ತಾ ಕುಂತಾಳೆ. ಅಯ್ಯೋ ಸುಮ್ಮನಿರಜ್ಜಿ ನೀನು, ಏನು ಗೊತ್ತಿಲ್ಲದೆ ಹಂಗೆ ಆಡ್ಬೇಡ ನೀನು. ಏನು ಮಗಳು ಅಂತ ಏನು ಇದು ಮಾಡ್ತಾ ಇದ್ದಾರೆ ಇವರು? ಸುಮ್ಮನಿರು, ಸುಮ್ಮನೆ ಬಾಯಿ ಮಾತು ಕರಿಯೋದಕ್ಕಂತೆ. ನಾನು ಬರೋದೇ ಬೇಡ ಅನ್ಕೊಂಡಿದ್ದೆ, ಇನ್ನೇನು ಮಾಡಿ ಅನ್ಕ ಬಂದಿರೋದು. ಅಯ್ಯೋ ಹಂಗ ಅಂದ್ರ ಅದವ, ಹಂಗ ಅಂದ್ರ ಅದದ, ಸುಮ್ಮನಿರು, ಬೇಜಾರು ಮಾಡ್ಕೊತಾಳೆ ನಿಮ್ಮವ್ವ, ಮೊದಲೇ ಬೇಜಾರು ಮಾಡ್ಕೊಂಡವಳೆ, ಯಾರು ಬಂದಿಲ್ಲ ನಾನು ಒಬ್ಳೆ ಮಾಡ್ತೀನಿ ಅಂತ. ಸುಮ್ಮನಿರು, ಹಂಗೆ ಬಿದ್ ಮಾಡ್ಬೇಡ ಕಣವ. ನೋಡವ ರೇಷ್ಮೆ ಸೀರೆ ಕಣವ, ಏಳು ಸಾವಿರ ರೂಪಾಯಿ ಇದು ಸೀರೆ. ಆ ನಿಮ್ಮ ಅದಕ್ಕೆ ತಗೊಂಡಂಗೆ ನಿನ್ಗೂ ತಗೊಂಡವಳೆ. ಓ ಹ್ಮ್ ಚೆನ್ನಾಗದೆ, ನನ್ಗೇನೋ ಈ ಕಲರ್ ಇಷ್ಟ ಆಗ್ಲಿಲ್ಲ ಕಣವ. ಯಾಕಂಗ ಅಡಿ ಮಗ ಅಷ್ಟು ಚಂದಾನಾಗದಲ್ಲ? ಏ ನೋಡಲಿ ಅವ ನೋಡವ, ಚನ್ಗಾನಾಗದೆ ಕಣ್ಮಗ, ಚನ್ಗಾನಾಗದೆ. ನನ್ಗೂ ತೋರ್ಸ್ಲು ಅವ್ವ, ಚೆನ್ನಾಗದೆ. ಅವಳು ನಿಮ್ಮ ಅತ್ತಿಗೆನೂ ಅಂತದೇ ತಗೊಂಡಿದ್ದಾಳಂತ ಕಣ್ಣವ ರಿಸೆಪ್ಷನ್ಗೆ, ಚೆನ್ನಾಗದೆ ಕಂತ ಉಟ್ಕೋ. ಅದಕ್ಕೆ ನಾದ್ನಿ ಇಬ್ರು ಒಟ್ಟಿಗೆ ಚೆನ್ನಾಗಿರೋದು ಉಟ್ಕೊಳ್ಳಿವ್ರಿ. ಬೆಳಗಿದೆಯಲ್ಲ ಕೆಂಪ್ಗೆ ಹುಸಿ ಚೆನ್ನಾಗಿ ಕಾಣದವ, ಚೆನ್ನಾಗದೆ ಚೆನ್ನಾಗದೆ. ಇವಳಿಗೆ ಅವಳು ಅವಳು ನೋಡವಳಲ್ಲ ಅಂತಲೇನೋ. ಸರಿ ಬಿಡು ಆಯ್ತು, ಇನ್ನೇನು ಮಾಡಿ. ಚೆನ್ನಾಗದೆ. ನನಗೆ ಬೇರೆ ಕಲರ್ ಗೋಲ್ಡ್ ಕಲರ್ ತಗೊಳ್ಳೋಣ ಅನ್ಕೊಂಡಿದ್ದೆ. ಸರಿ ಬಿಡು, ಇದು ಚೆನ್ನಾಗದೆ ಕಂತೆ. ಹಾ ಹ್ಮ್, ಇದು ಅದಕ್ಕೇನು ಇದೇ ಕಲರೇ ತಗೊಂಡ್ರದ ರಿಸೆಪ್ಷನ್ಗೆ? ಕನ್ಮ ವೀಣಾ, ಅಯ್ಯೋ ನಿನಗೆ ಬೇರೆ ಅವಳಿಗೆ ಬೇರೆ ಮಾಡಾಳ ಅವಳು. ಅಯ್ಯಯ್ಯೋ ಸುಮ್ಮನಿರವ, ಇನ್ನೂ ಮದ್ವೆನೇ ಆಗಿಲ್ಲ. ಯಾಲೇ ಏನು ಸೊಸೆ ಸೊಸೆ ಅಂತ ನೀನು ಹಂಗೆ ಮಾತಾಡ್ತಿದ್ದೆ. ಅಪ್ಪಂಗೆ ಫೋನ್ ಮಾಡಿದ್ರೆ ಅಪ್ಪನೂ ಹಂಗೆ ಅಂತದೆ, ಅವನಂತ ಹೇಳಂಗೆ ಇಲ್ಲ. ಏನು ಅಯ್ಯಯ್ಯೋ ದೇವ್ರೆ, ಏನು ತರಬಾರ ಸೊಸೆ ತೆದೀರಂಗ್ರೆ? ಓ ಇಲ್ಲಕ್ಕಂತೆ ನಡಿ, ಸೀರೆ ಮಾಡಬಿಟ್ಟು ಬಟ್ಟೆ ಬಿಚ್ಚಾಕ್ಬಿಟ್ಟು ಬೋಸ್ ಕೆಲ್ಸದೆ ಬವ್ವನಿಂದ ಅಮ್ಮಯ್ಯ. ನಡಿ, ಅದಕ್ಕೆ ಅಲ್ವಾ ಬಂದಿರೋದು. ಚೆನ್ನಾಗ್ ಅದಲ್ಲ ಮಗ, ಅದ್ ಯಾಕಂಗಾಡಿ ಚೆನ್ನಾಗದೆ ಹಂಗಂತ ಬಿಟ್ಕೊಡ್ಬಾರ್ದು ಕಣಜ್ಜಿ, ಸುಮ್ಮನಿರು. ಇನ್ನು ಮದ್ವೆನೇ ಮಾಡ್ಕೊಂಡಿಲ್ಲ, ಯಾಲೆ ಸೊಸೆ ಸೊಸೆ ಅಂತ ಹೆಂಗ್ ಆಡ್ತಾರ ಗೊತ್ತಾ ಇವ್ರು? ನೋಡ್ಬೇಕು ನೀನು. ಹ್ಞೂ, ಮಗಳೇ ಅಲ್ಲೇ ಲೆಕ್ಕಕ್ಕೆ ಇಲ್ಲ ಇವ್ರಿಗೆ. ಆ ಇವ್ರೇ ಹಿಂಗ್ ತಲೆ ಮೇಲೆ ಇನ್ನು ಮದ್ವೆಗ್ ಮುಂಚೆನೇ ಹೋದ್ ತಲೆ ಮೇಲೆ ಕೂರ್ಸ್ಕೊಂಡ್ರೆ ಅವ್ರ ತಲೆ ಮೇಲೆ ಕೂತ್ಕೊಳ್ದೆ ಹೋದಾರ? ಹಾ, ಹಂಗ್ ಮಾಡಿ ನಮ್ಮ ಅತ್ತೆನೋ ನಮ್ಮ ಅತ್ತೆ ಮಕ್ಕಳನ್ನೂ ಮನೆಯಿಂದ ಆಚೆ ಕೊಡ್ಸವ್ರೆ. ಸರಿ ಇಲ್ಲ ಕಣಜ್ಜಿ ಇವ್ರು. ಸುಮ್ನಿರವ, ಅವಳೇನೋ ಮಾಡಿದ್ಲಂತೆ ಕಂತೆ, ಸುಮ್ನಿರು ನೀನು, ತಲೆ ಕೆಡ್ಸ್ಕೊಬೇಡ, ಹೋಗು ಒಂಚೂರು ಮಾಡ್ಕೊಡೋಗು ನಿಮ್ಮ ಅವ್ವಂಗ್. ಹೋಗವ ಹೋಗವ, ಬಟ್ಟೆ ಬಿಚ್ಚಾಕ್ಬಿಟ್ಟು ಹೋಗವ. ನೀನೆಲ್ಲಿ ನಿನ್ ಮಗಳು ಬಿಟ್ಕೊಟ್ಟಿ? ನೀನೆಲ್ಲಿ ಬಿಟ್ಕೊಟ್ಟಿ ಹೇಳು?